ನಮಸ್ತೆ ವಿಕ್ರಮ್ ಗೌಡ್ರು ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್.
ಸರ್, ಮೊನ್ನೆ ಶುಕ್ರವಾರ ಓಲ್ಡ್ ಬೆಲ್ಟ್ ಆನೆ ಹಾಗೂ ಭುವನೇಶ್ವರಿ ಆನೆ ಅನುಘಟ್ಟದಿಂದ ಕಿತ್ತಾವರ ಬೆಟ್ಟದ ಕಡೆ ಹೋಗ್ತಾ ಇದ್ವು. ಹಾಗೆ ನಮ್ಮ ವೈಲ್ಡ್ ಭೀಮಾ ಆನೆಯನ್ನು ಕೂಡ ಹೇಗಿದ್ದಾನೆ, ಹಾಗೆ ಬಿಟ್ಟಮ್ಮನ ಬಗ್ಗೆನೂ ಸ್ವಲ್ಪ, ಬಿಟ್ಟಮ್ಮ ಆನೆ ಬಗ್ಗೆನೂ ಸ್ವಲ್ಪ ಹೇಳಿ. ಈ ಎಲ್ಲ ಗುಂಪುಗಳು ಆನೆಗಳು ಹೋಗ್ತಾ ಇದ್ವಲ್ಲ, ಇದು ಏನಕ್ಕೆ, ಯಾವ ರೀತಿ, ಏನು ಕಾರಣ ಅಷ್ಟು ಗುಂಪಲ್ಲಿ ಹೋಗುವಂಥದ್ದು, ಎಲ್ಲಿಗೆ ಹೋಗಿ ತಲುಪ್ತವೆ, ಅದನ್ನು ದಯವಿಟ್ಟು ಒಂದು ಮಾಹಿತಿ ಕೊಡಿ.
ಆನೆಗಳಿಗೆ ಆನೆಗಳ ಗುಂಪಿಗೆ ಒಂದು ವಯಸ್ಸಾದ ಅಜ್ಜಿ ಲೀಡರ್ಶಿಪ್ ತಗೊಳ್ತದೆ.
ಹ್ಮ್.
ಅದರ ಜೊತೆ ಅದ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಬೇರೆ ಹೆಣ್ಣಾನೆಗಳು, ಆಮೇಲೆ ಇನ್ನು ಇನ್ನು ಮೇಜರ್ ಆಗ್ದಿಲ್ಲ ಇರ ಅಂತವು, ಮೇಜರ್ ಆದವು, ಇನ್ನು ಗಂಡಾನೆಗಳು, ಒಂಟಿ ಒಂಟಿ ಆನೆಗಳು ಆ ಹೆಣ್ಣಾನೆ ಎಲ್ಲಿ ಹೋಗ್ತವೆ ಅಲ್ಲಿ ಹೋಗ್ತವೆ.
ಹ್ಮ್. ಹ್ಮ್.
ಆ ಕಿತ್ತಾವರ ಏನಿದೆ, ಕಿತ್ತಾವರನ ಒಂದು ಸೆಂಟರ್ ಪ್ಲೇಸ್ ಮಾಡ್ಕೊಂಡಿದಾವೆ.
ಹ್ಮ್.
ಕಿತ್ತಾವರದ ಕಿತ್ತಾವರ ಎಸ್ಟೇಟ್ ಬಹುಶಃ number one number two block ಅಲ್ಲಿ, ಎ ಬಿ ಬ್ಲಾಕ್ ಅಲ್ಲಿ ಅವು ಅಲ್ಲಿ ಸ್ಟೇ ಮಾಡ್ತಾ ಉಳ್ಕೊಂತ ಇದಾವೆ.
ಹ್ಮ್.
ಅವು ಆಹಾರಕ್ಕಾಗಿ ಸುತ್ತಮುತ್ತ ಸಾಯಂಕಾಲ ಒಂದು ಏಳು ಗಂಟೆಗೆ ಸುತ್ತಮುತ್ತ ಕಡಿಮೆ ಅಂದ್ರೆ ಒಂದು ಏಳು ಎಂಟು ಕಿಲೋಮೀಟರ್ ಆ ಅದು ಒಂದು ಒಂದು ಅಂದ್ರೆ ಆ ಕಿತ್ತಾವರ ಒಂದು ದೊಡ್ಡ ಬೆಟ್ಟ,
ಹ್ಮ್.
ದೊಡ್ಡ ಬಂಡೆ ಅದು.
ಹ್ಮ್.
ಆ ಬೆಟ್ಟ ಸುಮಾರು ಸಮುದ್ರ ಮಟ್ಟದಿಂದ ಒಂದು ಮೂರುವರೆ ನಾಲ್ಕು ಸಾವಿರ ಅಡಿ ಹೈಟ್ ಇರ್ಬೋದು. ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ಇದು ಸೀನ್ ಎಲ್ಲ ಕಾಣ್ತದೆ.
ಹ್ಮ್.
ಅದನ್ನ ಒಂದು ಸೆಂಟರ್ ಜಾಗ ಮಾಡ್ಕೊಂಡು ಆನೆಗಳು ಸುತ್ತಮುತ್ತ ಎಲ್ಲ ಹೋಗಿ ಭತ್ತ ಇನ್ನು ಏನೇನ್ ಬೇಕು ಅವುಗಳ ಆಹಾರನೆಲ್ಲ ತಿಂದು ಆಮೇಲೆ ಮತ್ತೆ ವಾಪಸ್ಸು ಆ ಭಾಗಕ್ಕೆ ಬರ್ತಾ ಇದಾವೆ.
ಹ್ಮ್. ಹ್ಮ್. ಹ್ಮ್.
ಒಂದು ವಾರದಿಂದ ಸುಮಾರು ಒಂದು ವಾರ ಹದಿನೈದು ದಿವಸ ಆಗ್ತಾ ಬಂತು.
ಹ್ಮ್. ಹ್ಮ್.
ಹ್ಮ್ ಆದ್ರೆ ನಿನ್ನೆ ಒಂದು ಮೂವತ್ ನಲ್ವತ್ತು ಆನೆಗಳು ಅಲ್ಲಿ ಬೆಳ್ಳವರದ ಕ್ಯಾಂಪ್ ಮಾಡಿದ್ದು.
ಹ್ಮ್.
ಒಂದೊಂದ್ಸತಿ ಏನಾಗ್ತದೆ ಅಂದ್ರೆ ಆಹಾರ ತಿಂತ ತಿಂತ ದೂರ ಹೋದಾಗ ಅಲ್ಲಿ ವಾಪಸ್ ಕ್ಯಾಂಪಿಗೆ ಬರ್ಬೇಕಾದ್ರೆ ಬೆಳಕಾಗ್ತದೆ. ಆ ಟೈಮಲ್ಲಿ ಆನೆಗಳು ಸ್ವಲ್ಪ ಹೆದರ್ತವೆ. ಹಾಗಾಗಿ ಆ ಗುಂಪು ಒಂದ್ ಸ್ವಲ್ಪ ಭಾರಿ ಸ್ಪೀಡ್ ಆಗಿ ನಡ್ಕೊ ಬರ್ತಾ ಇತ್ತು.
ಹ್ಮ್.
ಆಮೇಲೆ ಏನಾಯ್ತು ಅಂದ್ರೆ ಆ ಗುಂಪಲ್ಲಿ ಭುವನೇಶ್ವರಿ ಓಲ್ಡ್ ಬೆಲ್ಟ್ ಇತ್ತು ಅನಿಸ್ತದೆ.
ಹ್ಮ್.
ಭುವನೇಶ್ವರಿ ಒಬ್ಳು ಲೀಡ್ರು.
ಹ್ಮ್.
ಭುವನೇಶ್ವರಿ ಆನೆ ಹಿಂಭಾಗದಿಂದ ನೋಡಿದ್ರೆ ಯಾವ ಗಂಡಾನೆನೂ ಇಲ್ಲ, ಯಾವ ಆ ಕ್ಯಾಪ್ಟನ್ನು ಇಲ್ಲ, ಈ ಹಿಂದೆ ಇದ್ದ ಕರಡಿನೂ ಇಲ್ಲ, ಇಲ್ಲ ಆ ವಿಕ್ರಾಂತು ಇಲ್ಲ.
ಹ್ಮ್. ಹ್ಮ್.
ಅಷ್ಟು ಎತ್ತರದ ಒಂದು ದೊಡ್ಡ ಆನೆ ಅದು ಭುವನೇಶ್ವರಿ ಹೆಣ್ಣಾನೆ.
ಓಕೆ. ಹ್ಮ್.
ಓಲ್ಡ್ ಬೆಲ್ಟ್ ಅಷ್ಟೇ, ಓಲ್ಡ್ ಬೆಲ್ಟ್ ತುಂಬಾ ವಯಸ್ಸಾಗಿದೆ.
ಹ್ಮ್.
ಅದಕ್ಕೆ ನಾಲ್ಕ ಈ ಸರಿ ಅದಕ್ಕೆ ಬಹುಶಃ ನನಗ್ ಗೊತ್ತಿದ್ದಂಗೆ ನಾಲ್ಕ್ ಸತಿ ಅದಕ್ಕೆ ಆ
ಹ್ಮ್.
ಆ, ಇದು ರೇಡಿಯೋ ಕಾಲರ್ ಹಾಕ್ತಾರೆ.
ಹ್ಮ್.
ಹೋದ ಏಪ್ರಿಲ್ ತಿಂಗಳು ಫಸ್ಟ್ ವೀಕ್ ಅಲ್ಲೇನ ಬಹುಶಃ ಆರ ಎಂಟ ಇಲ್ಲ ಹತ್ತನೇ ತಾರೀಕಿಗೆ ಅದಕ್ಕೆ ರೇಡಿಯೋ ಕಾಲರ್ ಹಾಕ್ತಾರೆ.
ಹ್ಮ್.
ಅವಾಗ ಅದು ಪ್ರೆಗ್ನೆಂಟ್ ಆಗಿತ್ತು. ಆದ್ರೆ ಇವು ಪ್ರೆಗ್ನೆಂಟ್ ಏನು ಅಂತ ಅಷ್ಟು ಸುಲಭ ಗೊತ್ತಾಗಲ್ಲ ಆನೆಗಳು. ಯಾಕೆಂದ್ರೆ ಈ ಹಿಂದೆ ದಸರಾಕ್ ತಗೊಂಡೋಗಿದ್ದು ಒಂದು ಹೆಣ್ಣಾನೆ ಅಲ್ಲೇ ಮರಿ ಹಾಕಿತ್ತು, ಅಷ್ಟು ಸುಲಭ ಗೊತ್ತಾಗಲ್ಲ.
ಹ್ಮ್.
ಏಷ್ಯಾದ ಆನೆಗಳು
ಹ್ಮ್.
ಇಪ್ಪತ್ತು ತಿಂಗಳಿಗೆ ಮರಿ ಹಾಕಿದರೆ ಆಫ್ರಿಕಾದ ಆನೆಗಳಿಗೆ ಇಪ್ಪತ್ತೆರಡು ತಿಂಗಳು ಬೇಕು.
ಹ್ಮ್.
ಇದೇ ಈ ಓಲ್ಡ್ ಬೆಲ್ಟಿಗೆ ಏಪ್ರಿಲ್ ತಿಂಗಳಲ್ಲಿ ಇವರು ಡಾಟ್ ಮಾಡಿ ಅದಕ್ಕೆ ಬಹುಶಃ ಝೈಲಜಿನ್ ಅಂತ ಒಂದು ಮೆಡಿಸಿನ್ ಹೊಡಿತಾರೆ, ಒಂದ ಎರಡ್ ಸತಿ ಏನೋ ಹೊಡಿತಾರೆ.
ಹ್ಮ್.
ಆಮೇಲೆ ಅದು ಒಂದ ಎರಡು ದಿವಸ ನಿತ್ತಲ್ಲೇ ನಿಂತ್ಕೊಂಡು ಆಮೇಲೆ ಗುಂಪಿಗೆ ಹೋಗಿ ಸೇರ್ಕೊಂತದೆ.
ಹ್ಮ್.
ಅದಾದ್ಮೇಲೆ ಆಗಸ್ಟ್ ಬಹುಶಃ ಜೂನ್ ಜುಲೈ ತಿಂಗಳಲ್ಲೇನ ಆ ಆನೆಗೆ ಹ್ಮ್ ಆ ಭಾಗದಲ್ಲೇ ಅಲ್ಲೊಂದು ಒಂದು ಎಸ್ಟೇಟ್ ಇದೆ, ಅದಾದ್ಮೇಲೆ ಹೇಳ್ತೀನಿ ಆ ಎಸ್ಟೇಟ್ ಹೆಸರು.
ಹ್ಮ್. ಹ್ಮ್.
ಅಲ್ಲಿ ಒಂದು ಹಳ್ಳಿ ಒಳಗೆ, ಅಲ್ಲೇ ಪಕ್ಕದ ಹಳ್ಳಿಯಲ್ಲಿ ಆ, ರಾತ್ರಿ ಅದಕ್ಕೆ ಅಬಾರ್ಷನ್ ಆಗ್ತದೆ.
ಹ್ಮ್.
ಆಮೇಲೆ ಆ ನಾನು ಬೆಳಿಗ್ಗೆ ಹೋದಾಗ ನಮ್ಗಲ್ಲಿ ಹಳ್ಳಿಯಿಂದ ನಮ್ಮ ಹಳ್ಳಿ ಇವ್ರ ಮನೆ ಪಕ್ಕನೆ ಅದು ಅಬಾರ್ಷನ್ ಆಗಿತ್ತು. ಆಮೇಲೆ ಆ ಮರಿನ ಅಲ್ಲಿ ಜನಗಳೆಲ್ಲ ಹೋಗಿದ್ದಕ್ಕೆ ಆ ಮರಿ ಎತ್ಕೊಂಡು ಒಂದ್ ಚಿಕ್ಕ ನದಿ ದಾಟ್ಕೊಂಡು ಆ ಕಡೆ ಒಂದು ಕಾಫಿ ಎಸ್ಟೇಟ್ ಅಲ್ಲಿ ಹೋಗಿ ಅಲ್ಲಿ ಮೂರಿಂದ ನಾಲ್ಕು ಐದ್ ದಿವಸ ಮರಿನ ಇಟ್ಕೊಂಡಿತ್ತು.
ಹ್ಮ್.
ಆವಾಗ್ಲೂ ನಾನು ಹೋಗಿದ್ದೆ, ಅದೊಂದು ಪ್ರೈವೇಟ್ ಕಾಫಿ ಎಸ್ಟೇಟ್ ನಮ್ ಫ್ರೆಂಡ್ ಇದ್ದು.
ಹ್ಮ್.
ಆಮೇಲೆ ಅಲ್ಲಿ ಮರಿ ಇಟ್ಕೊಂಡು ಅದು ಆಹಾರ ತಿಂದಲೇ ಸುಮಾರು ಐದು ಆರು ದಿವಸ ಒಂದೇ ಕಡೆ ಇತ್ತು. ಆಮೇಲೆ ಆ ಮರಿ ಕೊಳತು ಅದ್ರ ಮೇಲೆ ಸ್ಕಿನ್ ಎಲ್ಲ ಹೋದ್ಮೇಲೆ ಆ, ಬಿಟ್ಟೋಗಿತ್ತು. ಅದೊಂದು ಭಾರಿ ಬೇಜಾರದ ವಿಚಾರ. ಅವತ್ತಿಂದ ಅದಕ್ಕಿಂತ ಹಿಂದೆ ಸ್ವಲ್ಪ ಓಲ್ಡ್ ಬೆಲ್ಟ್ ಎಲ್ಲರನ್ನ ಅಟ್ಟಾಡಿಸ್ತಿತ್ತು. ಆ ಮರಿ ಅದು ಅಬಾರ್ಷನ್ ಆದ್ಮೇಲೆ ಹ್ಮ್ ಅದು ಈಗ ಒಂದ್ ಸ್ವಲ್ಪ ಮೆತ್ತಗಾಗಿದೆ.
ಹ್ಮ್.
ಅದು ತುಂಬಾ ಅಲ್ಲಿರೋ ಎಲ್ಲಾ ಆನೆಗಳಕ್ಕಿಂತ ಆ ತುಂಬಾ ವಯಸ್ಸಾದ ಆನೆ ಅದು. ಇವೆಲ್ಲಕ್ಕಿಂತ ಫಸ್ಟ್ ನಮ್ಮ ನಮ್ಮ ಸಕಲೇಶ್ಪುರ ಆಲೂರು ಭಾಗಕ್ಕೆ ಬಂದಿದ್ದು. ಫಸ್ಟ್ ಎಲ್ಲಾ ಆನೆಗಳು ಬಂದಿದ್ದು ಆಲೂರು ಭಾಗಕ್ಕೆ.
ಹ್ಮ್.
ಆಮೇಲೆ ಅಲ್ಲಿಂದ ಅವುಗಳ ಆ ಇದು ವಿಸ್ತರಣೆ ಆಗ್ತಾ ಬಂತು, ಅವುಗಳ ಆ ವಲಸೆ.
ಹ್ಮ್. ಹ್ಮ್.
ಆಮೇಲೆ ಇದು ಈಗ ಅಲ್ಲಿ ಓಲ್ಡ್ ಬೆಲ್ಟ್ ಇದೆ. ಓಲ್ಡ್ ಬೆಲ್ಟ್ ಮೊದ್ಲೆಲ್ಲ ತುಂಬಾ ಅಟ್ಟಾಡಿಸ್ತಿತ್ತು, ಈಗ ತುಂಬಾ ಶಾಂತ ಆಗಿದೆ.
ಹ್ಮ್.
ಆ ಓಲ್ಡ್ ಬೆಲ್ಟ್ ಒಬ್ಬ ಅಜ್ಜಿನೇ, ಅಜ್ಜಿ ಇರ್ಬೋದು ಇಲ್ಲ ತಾಯಿ ಇರ್ಬೋದು.
ಹ್ಮ್. ಹ್ಮ್.
ಅಂತ ಅಜ್ಜಿ ಅಂದ್ರೆ ಏನಂತ ವಯಸ್ಸಾಗಿಲ್ಲ, ಫಾರ್ಟಿ ಇಯರ್ಸ್ ಆಗಿರ್ಬೋದು, ಫಾರ್ಟಿ ಫಾರ್ಟಿ ಫೈವ್ ಫಿಫ್ಟಿ ಒಳಗಾಗಿರ್ಬೋದು.
ಹ್ಮ್.
ಆಮೇಲೆ ಇನ್ನು ಭುವನೇಶ್ವರಿ ಮಾತ್ರ ಭಾರಿ ಹತ್ರ ಆನೆ. ಅದು ಹಿಂಭಾಗದಿಂದ ನಾನು ನೋಡಿ ಯಾವ್ದೋ ಬೆಟ್ಟಾನೆ ಅಂತ ತಿಳ್ಕೊಂಡಿದ್ದೆ.
ಹ್ಮ್.
ನಾನ್ ಇತ್ತೀಚೆಗೂ ನೋಡಿದೆ, ಭಾರಿ ದೊಡ್ಡ ಹೆಣ್ಣಾನೆ ಅದು.
ಹ್ಮ್. ಹ್ಮ್.
ಭುವನೇಶ್ವರಿ ಒಂದ್ ಸ್ವಲ್ಪ ಸಾಹಸಿ, ಅಡ್ವೆಂಚರ್.
ಹ್ಮ್. ಹ್ಮ್.
ಭುವನೇಶ್ವರಿ ಒಂದೊಂದ್ಸತಿ ಮನ್ಸ್ ಬಂದ್ಬಿಟ್ರೆ ಒಂದ್ ನಾಲ್ಕೈದು ಜನ ಕರ್ಕೊಂಡು ಅಲ್ಲೇ ಆಲ್ದೂರು, ಆ ಚಿಕ್ಕಮಗಳೂರು ಸೈಡು ಎಲ್ಲ ಹೋಗಿ ಎಲ್ಲ ಬರುತ್ತೆ.
ಹ್ಮ್. ಹ್ಮ್.
ಒಂದ್ಸತಿ ಅಲ್ಲೇ ಒಂದು ಚಿಕ್ಕಮಗಳೂರು ಭಾಗದಲ್ಲಿ ಒಂದ್ ಎರಡು ವರ್ಷದಿಂದ ಮರಿ ಹಾಕೊಂಡು ಮರಿ ಕರ್ಕೊಂಡು ವಾಪಸ್ ಬಂತು.
ಹ್ಮ್.
ಇನ್ನು ಬೀಟಮ್ಮ, ಬೀಟಮ್ಮ ಫಸ್ಟ್ ಮೊದ್ಲು ಅದಕ್ಕೆ
ಹ್ಮ್. ಹ್ಮ್.
ರೇಡಿಯೋ ಕಾಲರ್ ಹಾಕಿತ್ತು. ಅದು ರೇಡಿಯೋ ಕಾಲರ್ ನಾನು ಇದ್ದೆ ಅವತ್ತು, ಅವತ್ತು ಅರ್ಜುನ ಇದ್ದ ಅವತ್ತೇ. ಅವತ್ತು ರೇಡಿಯೋ ಕಾಲರ್ ಹಾಕು ರಾತ್ರಿ ಯಾವ್ದೋ ಬೇರೆ ಆನೆಗಳು ಒಂದ್ ಎರಡ್ ಮೂರ್ ಸೇರಿ ಕಿತ್ ಬಿಸಾಕಿದ್ರು.
ಹ್ಮ್.
ಆಮೇಲೆ ಮತ್ತೆ ರೇಡಿಯೋ ಕಾಲರ್ ಹಾಕ್ಬೇಕಾದ್ರೆ ಬೀಟಮ್ಮ ಯಾವ್ದು ಅಂತ ಗೊತ್ತಾಗ್ಲಿಲ್ಲ. ನಾನೊಂದ್ ಮರದ ಮೇಲೆ ಕೂತ್ಕೊಂಡಿದ್ದೆ, ಅಲ್ಲಿ ಒಂದ್ ಹದಿನೈದು ಆನೆಗಳು ಬಂದು ಆ ಮರದ ಕೆಳಗಡೆ ಬಂದು ನಿಂತ್ಕೊಬಿಟ್ಟು ಇವ್ರಲ್ಲಿ ಒಳಗೋದರಿಗೆ ಅಲ್ಲಿ ಗೊತ್ತಾಗ್ಲಿಲ್ಲ.
ಹ್ಮ್.
ಇನ್ನೊಂದ್ ಆನೆ ಹೊಡೆದು ಹೆಣ್ಣಾನೆಗೆ ಅದು ಬೀಟಮ್ಮ ಟೂ ಅಂತ ಹೆಸರಿಟ್ರು.
ಹ್ಮ್.
ಆಮೇಲೆ ಬೀಟಮ್ಮನು ಒಂದ್ ಸ್ವಲ್ಪ ವಯಸ್ಸಾಗಿರೋದು, ಮರಿ ಸುಮಾರು ಮರಿಗಳನ್ನು ಹಾಕಿದೆ. ಆಮೇಲೆ ಅದಾದ್ಮೇಲೆ ಇನ್ನೂ ಬೇರೆ ಹೆಣ್ಣಾನೆ ಇದೆ. ಇತ್ತೀಚೆಗೆ ಒಂದು ಎರಡು ತಿಂಗಳ ಹಿಂದೆ ನಮ್ಮ ಮೂಡಿಗೆರೆ ಭಾಗಕ್ಕೆ ಬಂದಾಗ ನಾನೊಂದು ಹೆಣ್ಣಾನೆ ನೋಡಿದೆ. ಅದು ಭೀಮನಷ್ಟೇ ಹೈಟ್ ಇದೆ. ಅದಕ್ಕೆ ಯಾವುದೇ ರೇಡಿಯೋ ಕಾಲರ್ ಏನು ಹಾಕಿಲ್ಲ. ನಮ್ಮ ಮೂಡಿಗೆರೆ ತಾಲೂಕು ಜನ್ನಾಪುರ ಅನ್ನೋ ಒಂದು ಮೇನ್ ರೋಡ್ ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ. ಅದ್ರ ಹಿಂದ್ಗಡೆ ಒಂದು ಒಂದ್ ಎಕರೆ ಎರಡು ಎಕರೆಯಲ್ಲಿ ಈ ಆನೆಗಳೆಲ್ಲ ನಿಂತಿದ್ದು. ನಾನು ಅಲ್ಲೊಬ್ರು ಮನೆ ಟೆರಸ್ ಮೇಲೆ ಹತ್ತಿ ನೋಡಿದೆ.
ಹ್ಮ್.
ಅವಾಗ ಆಮೇಲೆ ಇಲ್ಲಿ ರೋಡ್ ಕ್ರಾಸ್ ಮಾಡೋದಿಗೆ ನೋಡಿದೆ, ಒಂದ್ ಭಾರಿ ಎತ್ತರದ ಒಂದು ಹೆಣ್ಣಾನೆ ಇದೆ. ಅದು ಯಾವ್ದಕ್ಕೂ ಅದ್ ಹೆಸರು ಇಲ್ಲ.
ಹ್ಮ್.
ಅಂತ ಆನೆಗಳು ತುಂಬಾ ಹೆಣ್ಣಾನೆಗಳಿವೆ.
ಹ್ಮ್.
ಆದ್ರೆ ಈ ಓಲ್ಡ್ ಬೆಲ್ಟ್ ಗೆ ಮೂರ ನಾಲ್ಕು ಸರಿ ಏನ ಬೆಲ್ಟ್ ಹಾಕಿದ್ರು.
ಹ್ಮ್.
ಫಸ್ಟ್ ಬೆಲ್ಟ್ ಹಾಕಿದ್ದೆ ಅದಕ್ಕೆ, ರೇಡಿಯೋ ಕಾಲರ್ ಹಾಕಿದ್ದು ಹೆಣ್ಣಾನೆಗಳ ಪೈಕಿ.
ಹ್ಮ್. ಹ್ಮ್.
ಆ ಕಾಲದಿಂದಲೂ ಆ ಆನೆ ಉಂಟು. ಅದು ಹೇಮಾವತಿ ನದಿ ಭಾಗದ ಆಲೂರು ತಾಲೂಕಿನ ದೊಡ್ಡಬೆಟ್ಟ ಅದನ್ನೆಲ್ಲ ನೋಡಿದ ಆನೆ ಅದು. ಆ ಭಾಗದಲ್ಲೂ ಸುಮಾರೆಲ್ಲ ಮಾಡ್ತು. ಒಂದ್ ದಿವ್ಸ ನನ್ನ ನನ್ನ ಕಸಿನ್ ಒಂದು ತೋಟ ಇದೆ ಇಲ್ಲೊಂದು ಒಂದು ಇನ್ನೂರು ಇನ್ನೂರ ಐವತ್ತು ಎಕರೆ ತೋಟ ಇದೆ ಇಲ್ಲಿ ಪೆತ್ತೂರು ಭಾಗದಲ್ಲಿ. ಅಲ್ಲಿ ಆನೆ ಬಂದ ಬಂದಿದೆ, ಓಲ್ಡ್ ಬೆಲ್ಟ್ ಬಂದಿದೆ ಅಂತ ಗೊತ್ತಾಗಿ ನಾನ್ ನೋಡಕ್ಕೆ ಅಂತ ಹೋದವನು ಈ ಸುಮ್ನೆ ಒಂದ್ ಮರದ ಮೇಲೆ ಹತ್ತಿ ಕುತ್ಕೊಂಡು ಮಾತಾಡ್ತಾ ಇದೀನಿ. ನನ್ ಅದು ಹೇಗೆ ಬಂತು ಅಂದ್ರೆ ಅದು ಒಂದು ಚೂರು ಸೌಂಡ್ ಆಗ್ದಲೆ ನನ್ ಮರದ ಬಡ್ಡಿಗೆ ಬಂದು ನಿಂತಿತ್ತು.
ಹ್ಮ್.
ಆ ತರ ಅದು ಓಲ್ಡ್ ಬೆಲ್ಟ್. ಈಗ ಮಾತ್ರ ಶಾಂತ ಆಗಿದೆ.
ಹ್ಮ್.
ಅದಕ್ಕೆ ಬೇಡ ಕಾಲರ್ ಇನ್ನೊಂದ್ಸತಿ ಹಾಕಿದ್ದು. ಅವಾಗ ನಮ್ಮ ವೆಂಕಟೇಶ್ ಅಣ್ಣ ಇದ್ರು. ವೆಂಕಟೇಶ್ ಅಣ್ಣ, ದಿವಂಗತ ವೆಂಕಟೇಶ್ ಅಣ್ಣ ತೀರ್ ಹೋಗೋಕ್ಕಿಂತ ಮೊದ್ಲೇ ಮಾಗ್ಲು ಹತ್ರ ಅಲ್ಲಿ ಒಳಗಡೆ ನಾವು ಇವರು ವೆಂಕಟೇಶ್ ಅಣ್ಣೇ ಹೊಡೆದು ಅಂದ್ರೆ ಡಾಟ್ ಮಾಡಿ ಅದಕ್ಕೆ ಬೆಲ್ಟ್ ಹಾಕಿದ್ದು.
ಹ್ಮ್
ನಂಗೆ ಅದು ಮುಟ್ಬೇಕು ಅಂತ ಭಾರಿ ಆಸೆ ಇತ್ತು. ನಾನು ಹೋಗಿ ಅದನ್ನ ಮೈಯೆಲ್ಲ ಮುಟ್ಟಿದೆ. ಅದ್ರ ಮೇಲೆಲ್ಲ ಗುಂಡಿನ ಏಟಿನ ಗುಂಡುಗಳು ಒಳಗಡೆ ಹೋಗಿ ಕೋವಿ, ಈ ನಮ್ಮ ಟೊಲ್ಬೋರ್ ಗನ್ನಿನ ಆ ಚಿಲ್ಲು ಅಂತೀವಿ, ಇಲ್ಲ ಪಕ್ಷಾಟ ಅಂತೀವಿ, ಅವು ಏ ನಮ್ಮ ಬಾಲ್ ಬೇರಿಂಗ್ ಇದ್ದಂಗೆ ಇರ್ತವೆ. ಅದ್ರದ್ದು ಗುಂಡೆ ಬಿದ್ದು ಅದ್ರ ಮೈ ಮೇಲೆಲ್ಲ ಎಲ್ಲ ಸ್ವಲ್ಪ ಉಬ್ಬಿ ಉಬ್ಬಿ ಉಬ್ಬಿತ್ತು.
ಹ್ಮ್ ಹ್ಮ್
ಖುಷಿಯಲ್ಲಿ ಅದನ್ನ ಬೆನ್ನು ತೊಡೆ ತಟ್ಟಿ ಬಂದಿದ್ದೆ ನಾನು.
ಹ್ಮ್
ಅದ ಅವತ್ತೇ ನಮ್ಗೆ ಭೀಮನು ಅಟ್ಯಾಕ್ ಮಾಡಿತ್ತು.
ಹ್ಮ್
ಅದನ್ನ ನಾವೆಲ್ಲ ಓಡಿ ತಪ್ಪಿಸ್ಕೊಂಡು.
ಹ್ಮ್
ಆಮೇಲೆ ಈಗ ಅಲ್ಲಿರೋ ಹೆಣ್ಣಾನೆಗಳೆಲ್ಲಲೇ ಅಲ್ಲಿ ಇರೋ ಎಲ್ಲ ದೊಡ್ಡ ಸಮರ್ಥ ಆನೆಗಳೇ, ಹೆಣ್ಣಾನೆಗಳೇ.
ಹ್ಮ್
ಈ ಒಂದು ಅದು ಅಲ್ಲಿ ಹೆಣ್ಣಾನೆಗಳು ಇನ್ನು ಸದ್ಯದಲ್ಲಿ ಡಿವೈಡ್ ಆಗ್ತವೆ. ಆದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಭತ್ತ ಎಲ್ಲ ಇರೋದ್ರಿಂದ ಎಲ್ಲೂ ಬಿಟ್ಟು ಹೋಗ್ತಾ ಇಲ್ಲ. ಮತ್ತೆ ನಾನು ಒಂದು ಮೂರು ವರ್ಷದ ಹಿಂದೆ ಕಿತ್ತಾವರ ಬೆಟ್ಟಕ್ಕೆ ಹೋದಾಗ ಇದ್ಯಾರದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಅದು ನಮ್ಮ ಹಾಸನ ಜಿಲ್ಲೆಯವ್ರು ಯಾರು ಕೇಳಿಸ್ಕೊಂತ ಇದ್ರೆ ಆ ನಾನೊಂದು ನಿಮ್ಗೊಂದು ವಿಷಯ ಹೇಳ್ತೀನಿ.
ಹ್ಮ್
ಕಿತ್ತಾವರ ಬೆಟ್ಟದಲ್ಲಿ ನಾನು ಮೂರು ವರ್ಷದ ಹಿಂದೆ ಹೋದಾಗ ಕಿತ್ತಾವರ ಬೆಟ್ಟದಲ್ಲಿ ಕೆಳಗಡೆ ತಗ್ಗಲ್ಲಿ ಅಲ್ಲಿ ಭಾರಿ ಬಿದಿರಿತ್ತು. ಅಲ್ಲಿ ನಮ್ಮ ಆ ಬೀಟಮ್ಮ ನಿಂತಿತ್ತು.
ಹ್ಮ್
ನಾನು ಆ ಮೇಲಿಂದ ಬೀಟಮ್ಮನ್ ನೋಡ್ಕೊಂಡು ಬಂದಿದ್ದೆ.
ಹ್ಮ್
ಈಗ ಮತ್ತೆ ಮೂರು ವರ್ಷ ಬಿಟ್ಟು ನಾನು ಈಗ ಒಂದು ವಾರದ ಹಿಂದೆ ಆ- ಆ ಬೆಟ್ಟ ಹತ್ತಿದಾಗ ಅದೇನು ಬೀಟಮ್ಮ ನಿಂತಿದ್ದ ಜಾಗ ಏನು ಕಾಡಿದೆ, ಒಂದ್ ಮೂರ್ನಾಲ್ಕು ಎಕರೆ ಕಾಡನ್ನ ಯಾರೋ ಜೆ ಸಿ ಬಿ ತಂದು ಪೂರ್ತಿ ಆ ಕಾಡನ್ನ, ಸರ್ಕಾರಿ ಜಾಗ ಅದು, ಸರ್ಕಾರಿ ಗೌರ್ಮೆಂಟ್ ಜಾಗ ಅದು, ಅದು ಆನೆ ನಿಲ್ಲ ಜಾಗ, ಅದು ಆನೆ ಆನೆಯ ವಾಸಸ್ಥಾನ, ಅದು ಆನೆಯ ಕಾರಿಡಾರ್, ಅದನ್ನ ಪೂರ್ತಿ ಕಡಿದು ಹಾಕಿದ್ದಾರೆ.
ಹ್ಮ್
ಅಂದ್ರೆ ಜೆ ಸಿ ಬಿಯಲ್ಲಿ ಎಲ್ಲ ಕಿತ್ತು ಹಾಕಿದ್ದಾರೆ.
ಹ್ಮ್
ಹಾಗಾಗಿ ಅಲ್ಲಿ ಆನೆಗಳಿಗೆ ನಿಲ್ಲಕ್ ಜಾಗ ಇಲ್ಲ. ಹಾಗಾಗಿ ಅಲ್ಲೊಬ್ರು ಸಾಹೇಬ್ರದ್ದು ಆ, ಪಾಪ ಈಗ ಅವ್ರ ತೋಟನು ಭಾರಿ ಚೆನ್ನಾಗಿದೆ, ಕಿತ್ತವಾರ ಎಸ್ಟೇಟ್ ಅಂತ.
ಹ್ಮ್
ಅದರಲ್ಲಿ ಬಿ ಬ್ಲಾಕ್ ಎಲ್ಲ ಏನೋ ನಿಲ್ತಾ ಇದಾವೆ.
ಹ್ಮ್
ಅಲ್ಲಿ ಕಾಫಿಗೆ ಈಗ ಚಿನ್ನದ ಬೆಲೆ ಬಂದಿದೆ. ಕಾಫಿ ಹಣ್ಣು ತಿಂತವೆ ಆನೆಗಳು.
ಹ್ಮ್
ಕಾಫಿಯಲ್ಲಿ ಕೆಫಿನ್ ಅಂತ ಒಂದು ಮಾದಕ ವಸ್ತು ಇರೋದ್ರಿಂದ ನಮಗೂ ಅಷ್ಟೇ ಕಾಫಿ ಕುಡಿದಾಗ ನಾವು ಉಲ್ಲಾಸ ಭರಿತ ಆಗ್ತೀವಿ.
ಹ್ಮ್
ಆನೆಗಳು ಐದು ಹತ್ತು ಕೆಜಿ ಎಲ್ಲ ಅದಕ್ಕಿಂತ ಜಾಸ್ತಿ ತಿಂದಾಗ ಅವಕ್ಕೂ ಒಂಥರ ಉಲ್ಲಾಸ ಆಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ಈಗ ಆನೆಗಳು ಅದೊಂದು ಸೆಂಟರ್ ಪಾಯಿಂಟ್ ಮಾಡಿಕೊಂಡು ಕಿತ್ತವರನ ಸುತ್ತಮುತ್ತ ಎಂಟು ಕಿಲೋಮೀಟರ್ ಸುತ್ತಳತೆ, ಆ ಸುತ್ತಳತೆಲಿ ಆನೆಗಳು ಈ ಈ ಆನೆಗಳ ಗುಂಪು ಅಲ್ಲಿ ವಾಸ ಮಾಡ್ತಾ ಇದ್ದಾವೆ.
ಹ್ಮ್. ಹ್ಮ್
ಅಲ್ಲಿ ಈಗಾಗ್ಲೇ ಭತ್ತ ಬಂದಿದೆ.
ಹ್ಮ್
ಭತ್ತದ ಸ್ಮೆಲ್ ಗಾಳಿ ಗಾಳಿಯಲ್ಲಿ ಈಗ ನಾರ್ತ್ ಈಸ್ಟ್ ಗಾಳಿ ಶು- ಶುರುವಾಗಿದೆ, ಈಶಾನ್ಯ ಮಾರುತಗಳು. ಹಾಗಾಗಿ ಆನೆಗಳಿಗೆ ಅಲ್ಲಿ ಸುತ್ತಮುತ್ತ ಆ ಕಡೆ ಆ, ಇರೋ ಭತ್ತದ ಸ್ಮೆಲ್ಲು, ಭತ್ತದ ಹೂವಿನ ಪರಿಮಳ ಬರ್ತಾ ಉಂಟು. ಹಾಗಾಗಿ ಅವ್ರು ರಾತ್ರಿ ಹೋಗಿ ಭತ್ತ ತಿಂದು ಬಂದು ಅವು ರಾತ್ರಿ ಮಲಗಕ್ಕಾಗಿ ಕಿತ್ತವಾರ ಸುತ್ತಮುತ್ತಲ್ಲಿ ಬಂದು ಬೀಡ್ಬಿಟ್ಟವೆ.
ಹ್ಮ್
ಆ ಗುಂಪಲ್ಲಿ ಆ, ಕ್ಯಾಪ್ಟನ್ ಆನೆ ಇದೆ, ಇನ್ನೊಂದು ಆನೆ ಕ್ಯಾಪ್ಟನ್ ಮದ ಇಳೀತಾ ಬಂತು. ನಾನು ನೋಡಿದಂಗ ನಾನು ಜೂನ್ ಜುಲೈ ಜುಲೈ ಟೈಮ್ ಅಲ್ಲಿ ಮೂಡಿಗೆರೆ ಭಾಗದಲ್ಲಿ ನೋಡಿದಾಗ ಕ್ಯಾಪ್ಟನ್ಗೆ ಮದ ಬಂದಿತ್ತು, ಶುರುವಾಗಿತ್ತು. June, July, August, September, October, November, December ಒಂದು ಡಿಸೆಂಬರ್ಗೆ ಆರು ತಿಂಗಳಾಗುತ್ತೆ. ಹೆಚ್ಚಿನ ಅಂಶ ಪೂರ್ತಿ ಕ್ಯಾಪ್ಟನ್ಗೆ ಮದ ಇಳಿದು ಹೋಗುತ್ತೆ.
ಹ್ಮ್.
ಆಮೇಲೆ ಇನ್ನೊಂದು ಒಂದು ಜೂನಿಯರ್ ಕರಡಿ ಇದೆ, ಅವನಿಗೆ ಮದ ಬಂದಿದೆ. ಆದ್ರೆ ಆ ಭಾಗದಲ್ಲೇ ಇದ್ದ ಕೆ ಪಿ ಕಾಲರ್ ಅನ್ನೋ ಒಂದು ಭಾರಿ ತರಲೆ ಆನೆ ಭೀಮನ್ ಹುಡ್ಕೊಂಡು ಊರೆಲ್ಲ ಸುತ್ತಿ ಸುಮಾರು ಇಪ್ಪತ್ತು ಮೂರು ಮೂರು ತಾಲೂಕಲ್ಲೆಲ್ಲ ಅಲ್ದು ಬೇಲೂರು, ಸಕಲೇಶ್ಪುರ ಮತ್ತೆ ಆಲೂರು ಭಾಗದ ಎಲ್ಲಾ ಹಳ್ಳಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಹಳ್ಳಿಯಲ್ಲಿ ಭೀಮನ್ನ ಹುಡುಕಿ ಲಾಸ್ಟಿಗೆ ಭೀಮನ್ ಹತ್ರಕ್ಕೆ ಹೋಗಿ ಭೀಮನ್ ಹತ್ರಕ್ಕೆ ಹೋಗಕ್ಕೆ ಹೆದರಿದ್ರು ಅಂತ ಕಾಣುತ್ತೆ. ಆ ಯಾಕೆಂದ್ರೆ ಮದ ಸ್ಮೆಲ್ಲು ಮತ್ತೆ ಭೀಮ ಪ್ರತಿ ಒಂದು ಐದು ಹತ್ತು ಸೆಕೆಂಡಿಗೆ ಬುಸ್ ಬುಸ್ ಅಂತ ಗಾಳಿ ಬಿಟ್ಕೊಂತ ಇರ್ತಾನೆ, ಗಾಯಿಗೆ ಕಿವಿ ಬಿಡ್ಕೊಂತ ಇರ್ತಾನೆ ಪಟ ಪಟ. ಆ ಸೌಂಡಿಗೆ ಹೆದರ್ತೋ ಏನೋ ಗೊತ್ತಿಲ್ಲ.
ಹ್ಮ್.
ಭೀಮನ್ ಹತ್ರ ಹತ್ರ ಹೋಗಿ ಈಗ ಅಲ್ಲಿಂದ ನೇರವಾಗಿ ಅಲ್ಲಿ ದೊಡ್ಡಬೆಟ್ಟ ಅಂತ ಇದೆ, ದೊಡ್ಡಬೆಟ್ಟ ಅದು ಹೇಮಾವತಿ ನದಿಯ ಎಡದಂಡೆ, ಬಲದಂಡೆಯಲ್ಲಿ ಕೊಡಗು ಬರುತ್ತೆ.
ಹ್ಮ್. ಹ್ಮ್.
ಅಲ್ಲೊಂದು ಒಂದೆರಡು ಕಾಡುಗಳಿದೆ, ಅದು ಆನೆದೇ ಕಾಡು, ಆನೆಗಳದ್ದೇ ಕಾಡು, ಆನೆದೇ ಅದು ಸಾಮ್ರಾಜ್ಯ, ಅದು ಕಟ್ಟೆಪುರ ಕಾಡು ಅಂತ.
ಹ್ಮ್.
ಅಲ್ಲಿ ಬ್ಯಾಕ್ ವಾಟರ್ ಇದೆ, ಅಲ್ಲಿ ಹೋಗಿ ನಿಂತಿದ್ದಾನೆ. ನದಿ ದಾಟ್ತಾನೋ ಇಲ್ಲ ಗೊತ್ತಿಲ್ಲ.
ಹ್ಮ್.
ಭೀಮಾ ಈಗ ನಾನು ಕಳೆದ ಎಂಟು ಈ ಶುಕ್ರವಾರ ಅಲ್ಲ, ಅದಕ್ಕೆ ಹಿಂದೆ ಹಿಂದ ದಿವಸ ಎಂಟು ದಿವಸದ ಹಿಂದೆ ನೋಡಿದಾಗ ಭೀಮನ್ ನೋಡಿ ಬಂದಿದ್ದೆ. ಆಮೇಲೆ ಭೀಮ ಶನಿವಾರ, ಕಳೆದ ಶನಿವಾರ, ಈ ಶನಿವಾರ, ಕಳೆದ ಶನಿವಾರದಲ್ಲಿ ಭೀಮನ ಹತ್ರ ಹತ್ರಕ್ಕೆ ಹೋಗಿ ನಾನು ಆಮೇಲೆ ಕೂರ್ಗ್ ಕಡೆ ಹೋಗಿದ್ದೆ. ಆಮೇಲೆ ಮತ್ತೆ ಭಾನುವಾರ ಅಲ್ಲೊಂದು ಫೈಟ್ ಆಯ್ತು.
ಹ್ಮ್.
ಆ ಫೈಟ್ ಆದ ಆನೆ ನಮ್ಮ ಲೋಕಲ್ ಅವರು ಎಲ್ಲ ಆಮೇಲೆ ನಮ್ಗೆ ಆ ಕಟ್ಟೆಪುರ ಆ ಕಡೆಯಿಂದ ಬಂದು ಸುದ್ದಿ ಪ್ರಕಾರ ಅದು ಅರ್ಜುನನ್ ಸಾಯಿಸಿದ ಆನೆ ಅಂತಲೇ ಹೇಳ್ತಾ ಇದಾರೆ ಎಲ್ಲ. ಅದ್ರ ವಿಡಿಯೋಗಳು ಎಲ್ಲ ನಮ್ಗೆ ಸಿಕ್ಕಿದಾವೆ, ಅವ್ರು ನೋಡಿರೋ ಅದು ಹಾಗೆ ಕಾಣ್ತಾ ಉಂಟು.
ಹ್ಮ್.
ನಾನ್ ಕಣ್ಣಾರೆ ನೋಡ್ಲಿಲ್ಲ ಮಾತ್ರ.
ಹ್ಮ್.
ಆಮೇಲೆ ಅದು ಈಗ ನಾವಲ್ಲಿಗೆ ನೋಡಕ್ ಹೋಗೋಣ ಅಂತಿದ್ದು ಅಷ್ಟೊತ್ತಿಗೆ ಅದು ಅಲ್ಲಿಂದ ಬಾಣಾವರ ಅಂತ ಒಂದು ಶನಿವಾರ ಸಂತೆ ಆ ಮುಂದೆ ಬಾಣಾವರ ಅಂತ ಒಂದು ಕಾಡಿದೆ. ಆ ಕಾಡು ನೇರವಾಗಿ ಸೋಮವಾರಪೇಟೆ ಭಾಗಕ್ಕೆ ಹೋಗಿ ಹಾರಂಗಿ ಕಾಡಿಗೆ ಹೋಗಿ ಹಾರಂಗಿ ಬ್ಯಾಕ್ ವಾಟರ್ ಇಂದ ಅಲ್ಲಿಂದ ಆ ಕಡೆ ಚಿಕ್ಲಿ ಹೊಳೆ ಅಂತ ಅಲ್ಲೊಂದು ಫಾರೆಸ್ಟ್, ಅದೆಲ್ಲ ಅಟ್ಯಾಚ್ ಫಾರೆಸ್ಟ್. ಅಲ್ಲಿಂದ ಮುಂದೆ ಆ ಆನೆ ಕಾಡು ಅಂತಲೇ ಒಂದು ಉಂಟು. ಅಲ್ಲಿಂದ ಮುಂದೆ ಅದು ಹಾಗೆ ಆ ಕಾಡು ಮುಂದುವರಿತದೆ ತಿತಿಮತಿ ಕಾಡೋರಿಗೂ. ಆ ಕಡೆ ಹೋಯ್ತು ಅಂತ ಸುದ್ದಿ ಬಂತು. ಆಮೇಲೆ ಭೀಮ ಈಗ ಮೊನ್ನೆ ಒಂದು ಈ ಫೈಟಿಂಗ್ ಎಲ್ಲ ಭೀಮಗೂ ಆ ಆನೆಗೂ ಫೈಟಿಂಗ್ ಆದ್ಮೇಲೆ ಭೀಮಗ್ ಒಂದ್ ಸ್ವಲ್ಪ ಸ್ವಲ್ಪ ಗಾಯ ಊದಿಕೊಂಡಿತ್ತು, ಸ್ವೆಲ್ಲಿಂಗ್ ಬಂದಿತ್ತು, ಭೀಮ ಭೂಗತಾಗಿದ್ದ. ಅಲ್ಲಿ ಒಂದ್ ಸ್ವಲ್ಪ ಕಾಡುಗಳಿದಾವೆ, ಒಂದ್ ನಾಲ್ಕೈದು ಒಬ್ನ ಬೋರೆ ಅಂತ, ಒಬ್ನ ನೋಡುತ್ತೋಕು ಅಂತ, ಅಲ್ಲೊಂದು ಕುದುರೆ ಫಾರಂ ಇದೆ, ಅಲ್ಲೇ ರಾಜೇಂದ್ರಪುರ ಅಂತಿದೆ, ಅಲ್ಲಿ ಭೂಗತಾಗಿದ್ದ. ಈಗ ನೆನ್ನೆ ಅಲ್ಲ ಇಂಥ ದಿವಸ ಭೀಮನ ಒಂದು ಹೇಗೆ ವಡೂರ್ ಕಾಡು ಹಾಗೆ ಭೀಮನ್ ಒಂದು ಫೇವರಿಟ್ ಕಾಡು ಒಂದಿದೆ ಆಚುಗೋಡ್ನಹಳ್ಳಿ ಅಂತ, ಅಲ್ಲಿ ಬಂದ ಅಂತ ಸುದ್ದಿ ಬಂತು. ನಾನು ಹೋಗಿದ್ದೆ. ಐದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಭೀಮ ಹೊರಗ್ ಬಂದ. ಲೆಫ್ಟಿಗೆ ರೈಟಿಗೆ ಎಲ್ಲ ತಿರುಗಿ ನಮ್ಗೆಲ್ಲ ತೋರಿಸಿ, ನಾವು ಕಾಣಿಸ್ಕೊಂಡ್ಲಿಲ್ಲ, ನಾವೆಲ್ಲ ಕದ್ದು ಎಲ್ಲೋ ಕಾಡೊಳಗೆ ಕುತ್ಕೊಂಡಿದ್ದು, ಯಾಕೆ ನಾವ್ ಯಾಕೆ ಅವ್ರಿಗೆ ತೊಂದ್ರೆ ಕೊಡ್ಬೇಕು ಅಂತ. ಆಮೇಲೆ ಭೀಮ ಅಲ್ಲೇ ಇದ್ದಾನೆ, ನಿನ್ನೇನೋ ಅಲ್ಲೇ ಇದ್ದ, ಇವತ್ತು ಅದೇ ಕಾಡಲ್ಲೇ ಇದ್ದಾನೆ. ಅಲ್ಲೊಂದ್ ಸ್ವಲ್ಪ ನೀರು ಎಲ್ಲ ಇದೆ, ಸ್ವಲ್ಪ ಮೊನ್ನೆ ಒಂದು ಇಂಚ್ ಮಳೆ ಬಂದಿದೆ, ಹಾಗಾಗಿ ಹುಲ್ಲು ಸಿಗ್ತಾ ಇರ್ಬೋದು ತಿನ್ನಕ್ಕೆ. ಇಷ್ಟು ಇಷ್ಟಾಗಿದೆ ಭೀಮಂದು.
ಓಕೆ, ಇದು ಓಲ್ಡ್ ಬೆಲ್ಟ್ ಆನೆಗೆ ಎಷ್ಟು ವಯಸ್ಸಿರ್ಬೋದು, ಭುವನೇಶ್ವರಿ ಆನೆಗೂ ಎಷ್ಟು ವಯಸ್ಸಿರ್ಬೋದು?
ಓಲ್ಡ್ ಬೆಲ್ಟ್ ಸ್ವಲ್ಪ ಎಲ್ಲಕ್ಕಿಂತ ಹಿರಿಯ ಆನೆ, ಯಾಕೆಂದ್ರೆ ಇವ್ಯಾವು ಬರಕ್ಕಿಂತ ಬರ್ಲಿಕ್ಕಿಂತ ಮೊದ್ಲೇ ಓಲ್ಡ್ ಬೆಲ್ಟ್ ಇತ್ತು. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಇಲ್ಲ ಹನ್ನೆರಡು ಹದ್ಮೂರಲ್ಲಿನ ನಮ್ಮ ಮಾಜಿ ಪ್ರಧಾನಿ ಶ್ರೀಮಾನ್ ಶ್ರೀ ದೇವೇಗೌಡರು ಒಂದು ಇದುವರೆಗೂ ಇತಿಹಾಸದಲ್ಲಿ ಯಾರು ಮಾಡ್ದಿಲ್ದ ಅಂತದೊಂದು ಕೆಲಸ ಮಾಡಿರೋ, ಅದು ಇಪ್ಪತ್ನಾಲ್ಕು ಆನೆ ಹಿಡಿಯಕ್ಕೆ ಒಂದು ಆರ್ಡರ್ ತಂದ್ಬಿಟ್ರು. ಅವಾಗ ಓಲ್ಡ್ ಬೆಲ್ಟ್ ಇತ್ತು. ಇವೆಲ್ಲ ಇದ್ದಿದ್ದು ನನ್ಗಷ್ಟು ನೆನಪು ಇಲ್ಲ. ಇವೆಲ್ಲ ತೆರೆ ಮರೆಯಲ್ಲಿದ್ದು, ಅಂದ್ರೆ ಏನು ಎದುರಿ ಕಾರಣ ಅಂತಾನೆ. ಆದ್ರೂ ಒಂದು ಕುಂತಿ ಅಂತ ಒಂದು ಆನೆ ಇತ್ತು, ಅದು ಈ ಓಲ್ಡ್ ಬೆಲ್ಟಿನ ಬಹುಶಃ ಅಕ್ಕನ ತಂಗಿನ ಇರ್ಬೋದು. ಅವಾಗ್ಲೂ ಅದನ್ನ ಹಿಡಿದು ಅದನ್ನ ತಗೊಂಡು ಹೋಗಿ ಅದನ್ನ ತಗೊಂಡು ಹೋಗಿ ಸಕ್ಕರೆ ಬೇಲಿಗೆ ಬಿಟ್ಟ ಮೇಲೆ ಅಲ್ಲಿ ಕುಂತಿ ಅಷ್ಟೊತ್ತಿಗೆ ಅದನ್ನ ಹಿಡಿದಾಗ ಒಂದು ಮರಿ, ಅದ್ರ ಚಿಕ್ಕ ಮರಿ ಒಂದು ಅದ್ರ ಜೊತೆ ನಿಂತಿತ್ತು, ಅದನ್ನು ತುಂಬ್ಕೆ ಅಂತ ಅಂದು ಅದ ಹೋಗಿದ್ರು ಸಕ್ಕರೆ ಬೈಲಿಗೆ. ಆ ಮರಿಗೆ ಅರ್ಜುನ ಅಂತ ಹೆಸರಿಟ್ರು. ಇತ್ತೀಚೆಗೆ ಒಂದು ಎನ್ ಆರ್ ಪುರದ ಹತ್ರ ಒಂದು ಆನೆ ಹಿಡಿಯಕ್ ಹೋದಾಗ ಅವನು ಭಾರಿ ಧೈರ್ಯ ಸಾಹಸ ತೋರಿಸಿದ. ಅವನು ಕೋರೆ ನಮ್ಮ ಸಕಲೇಶ್ಪುರದ ಭಾಗದಲ್ಲಿ ಹುಟ್ಟಿದ ಆನೆ ಕೋರೆ ತರ ಇಲ್ಲ, ಅವು ಉದ್ದ ಉದ್ದ ಇದಾವೆ. ಆ ಆನೆನ ಸಕ್ಕರೆ ಬೈಲಿಂದ ನಮ್ ದುಬಾರಿ ಐತಂದ್ರೆ ಮುಂದೆ ಒಬ್ಬ ಒಳ್ಳೆ ಆನೆ ಆಗ್ತಾನೆ ಇಲ್ಲಿ, ಅಂದ್ರೆ ಅಲ್ಲೂ ಆಗ್ತಾನೆ, ಆದ್ರೆ ಇಲ್ಲಿ ಆನೆಗಳು ಹಿಡಿಯೋದು ಜಾಸ್ತಿ ಅಲ್ಲ.
ಹ್ಮ್.
ಅದೇನ್ ಅದಕ್ಕೇನ್ ಜಾಸ್ತಿ ವಯಸ್ಸಾಗಿಲ್ಲ, ಅದಕ್ಕೊಂದು ಹದ್ಮೂರ್ ಹದ್ನಾಲ್ಕು ವರ್ಷ, ಅದೇ ಹದ್ನಾಲ್ಕು ವರ್ಷ ಅಂದ್ರೆ ಅಂದ್ರೆ ಒಂದು ಹದಿನೈದು ಹದ್ನಾರು ವರ್ಷ ಆಗಿರ್ಬೋದು.
ಹ್ಮ್.
ಆಮೇಲೆ ಒಂದು ಹೇಮಾವತಿ ಅಂತ ಒಂದ್ ಮರಿ ಹಾಕಿದ್ಲು ಆ ಕುಂತಿ. ಆ ಹೇಮಾವತಿನೇ ಈ ಸತಿ ದಸರಾಕ್ ಹೋಗಿದ್ದು.
ಹ್ಮ್.
ಅಲ್ಲಿ ಹೇಮಾವತಿ ಕರ್ಕೊ ಹೋದ್ಮೇಲೆ ಕುಂತಿ ಒಂದ್ ಸ್ವಲ್ಪ ಮಂಕಾಗಿದ್ದಾಳೆ. ನಾನ್ ಮೊನ್ನೆ ಹೋದಾಗ ಒಂಥರ ಬೇಜಾರದಲ್ಲಿ ನಿಂತಿದ್ಲು. ಅದಾದ್ಮೇಲೆ ಇನ್ನೊಂದ್ ಮರಿ ಹಾಕುತ್ತೆ, ಅದು ಅದು ಗಂಡ್ ಮರಿ.
ಹ್ಮ್. ಹ್ಮ್.
ಅದಾದ್ಮೇಲೆ ಇನ್ನೊಂದ್ ಮರಿ ಧ್ರುವ ಅಂತಲೇನೋ ಹಾಕಿದೆ.
ಹ್ಮ್.
ಒಟ್ಟಾರೆ ಈಗ ಏನು ಓಲ್ಡ್ ಬೆಲ್ಟಿನ ಅಕ್ಕನ ತಂಗಿನ ಯಾರ ಕುಂತಿ ಈಗ ಅಲ್ಲಿ ಸಕ್ಕರೆಬೈಲಲ್ಲಿ ಇದ್ದಾಳೆ, ಅವಳೇ ಸಕ್ಕರೆಬೈಲಿನ ರಾಣಿ ಈಗ.
ಹ್ಮ್.
ಆಮೇಲೆ ಓಲ್ಡ್ ಬೆಲ್ಟಿಗೆ ನಾಲ್ಕ್ ಸತಿ ಏನ ಬೆಲ್ಟ್ ಹಾಕಿದ್ರು.
ಹ್ಮ್.
ತುಂಬಾ ಸತಿ ಈ ಸತಿ ಅಬಾರ್ಷನ್ ಆಯ್ತು ಬಹುಶಃ, ಇದೆ ಲಾಸ್ಟ್ ಮರಿ ಅಂತ ಅನ್ಸ್ಬೋದು ನಂಗೆ. ಯಾಕೆಂದ್ರೆ ಒಂದು ಫಿಫ್ಟಿ ಇಯರ್ಸ್ ಮೇಲೆ ಆಗಿರ್ಬೋದು ಅದಕ್ಕೆ.
ಹ್ಮ್.
ಇಷ್ಟು ನಮ್ಮ ಇಲ್ಲಿ ಆನೆಗಳದ್ದು. ಆದ್ರೆ ಈಗ ಏನಾಗಿದೆ ಅಂದ್ರೆ
ಹ್ಮ್.
ಈಶಾನ್ಯ ಮಾರುತಗಳು ಗಾಳಿ ಬೀಸ್ತಾ ಇರೋದ್ರಿಂದ ಈ ವೆಸ್ಟರ್ನ್ ಘಾಟ್ ಬಾರ್ಡರ್ ಇರೋ ಹಳ್ಳಿಗಳಲ್ಲೆಲ್ಲ ಭತ್ತ ಬೆಳೆದಿದ್ದೆಲ್ಲ ಗಾಳಿದು ವೆಸ್ಟರ್ನ್ ಘಾಟಿಗೆ ಗಾಳಿ ನುಗ್ತಾ ಇರಬೇಕಾದ್ರೆ ಭತ್ತದ ಹೂವಿಂದು ಭತ್ತದ ಸುವಾಸನೆ ವೆಸ್ಟರ್ನ್ ಘಾಟ್ ಅಲ್ಲಿರೋ ಆನೆಗಳಿಗೆಲ್ಲ ಅದು ಸ್ಮೆಲ್ ಹೋಗಿ ಈಗ ವೆಸ್ಟರ್ನ್ ಘಾಟ್ ಇಂದ ಆನೆಗಳು ನೇರ ನೇರಾಗಿ ನಮ್ಮ ಬಾರ್ಡರ್ ಹಳ್ಳಿಗಳಿಗೆ ಬರ್ತಾ ಇದಾವೆ.
ಹ್ಮ್. ಹ್ಮ್.
ಅದು ಮೂಡಿಗೆರೆ ತಾಲೂಕಲ್ಲೂ ಆಗ್ತದೆ. ನಮ್ ಸಕಲೇಶ್ಪುರ ಹಾನುಬಾಳ್ ಹೋಬಳಿಯಲ್ಲಿ ಕೆಲವು ಊರಲ್ಲಿ ಮೂರ್ನಾಲ್ಕು ಆನೆಗಳು ಬಂದ್ ನಿಂತಿದ್ದಾವೆ ಈಗ, ತುಂಬಾ ಆ, ಭತ್ತ ತಿಂತಾ ಇದಾವೆ. ಇನ್ನು ಹೆತ್ತೂರು ಭಾಗದಲ್ಲೂ ಒಂದು ಹದಿನೈದು ಇಪ್ಪತ್ತು ಆನೆಗಳು. ಆಮೇಲೆ ಕಾಡಮನೆ ಟೀ ಎಸ್ಟೇಟ್ ಅಂತ ಒಂದು ಆರು ಸಾವಿರ ಚಿಲ್ಲರೆ ಎಕರೆ, ಒಂದು ಸಾವಿರದ ಎಂಟುನೂರ ಹ್ಮ್ ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿಯಲ್ಲಿ ಒಬ್ಬ ಮಿಡ್ಲ್ಟನ್ ಅನ್ನೋ ಒಬ್ಬ ತೋಟ ಮಾಡಿದ್ದು ಒಂದು ಕಾಡಮನೆ ಟೀ ಎಸ್ಟೇಟ್. ಟೀ ಎಸ್ಟೇಟ್ ಅಲ್ಲಿ ಈಗಾಗಲೇ ಒಂದು ಹತ್ತನ್ನೆರಡು ಆನೆಗಳು ಕಾಣಿಸ್ಕೊಂತ ಇದಾವೆ. ಒಟ್ಟಾರೆ ಈಗ ಸಕಲೇಶ್ಪುರ ತಾಲೂಕಲ್ಲಿ ಈ ಇಲ್ಲಿ ಎರಡು ರೀತಿ ಆನೆಗಳಿದಾವೆ. ಒಂದು ಪಶ್ಚಿಮ ಘಟ್ಟದ ನಿತ್ಯ ಹರಿದೋರಣದ ಕಾಡುಗಳು, ಅವು ಒಂದೊಂದ್ಸತಿ ಬಂದು ಹಳ್ಳಿಗಳಿಗೆ ಭೇಟಿ ಕೊಟ್ಟು ಹೋಗ್ತವೆ ಇಂಥ ಟೈಮ್ ಅಲ್ಲಿ ಭತ್ತ ತಿನ್ನಕ್ಕೆ.
ಹ್ಮ್. ಹ್ಮ್.
ಆಮೇಲೆ ಕಾಡು ಹಂದಿಗಳು ಈಗ ಜಾಸ್ತಿ ಸ್ಮೆಲ್ಲಿ ಸ್ಮೆಲ್ಲಿಗೆ ಊರಿಗೆ ನುಗ್ತಾ ಇದಾವೆ, ಗದ್ದೆಗಳಿಗೆ. ಜೊತೆ ಕಾಡ್ಕೋಣಗಳು ಬರ್ತಾ ಇದಾವೆ.
ಹ್ಮ್.
ಈ ವೆಸ್ಟರ್ನ್ ಘಾಟ್ ಆನೆಗಳು ಬರೇ ಬರೇ ಭೇಟಿ ಕೊಟ್ಟು ಹೋಗ್ತಾ ಇರ್ತವೆ. ಆದ್ರೆ ಅದು ವೆಸ್ಟರ್ನ್ ಘಾಟ್ ಆನೆಗಳು ಅಂತ ಒಂದಾದ್ರೆ, ಎರಡನೇದು ಊರೊಳಗೆ ಬದುಕ್ತಿರ ಊರ್ ಕಾಡಾನೆ ಅಂತ ಅದಕ್ಕೊಂದು ಹೆಸರಿಟ್ಟಿವಿ. ಆ ಊರ್ ಕಾಡಾನೆಗಳು ಒಂದು ಅರವತ್ತೆಪ್ಪತ್ತು ಆನೆ ಆದ್ರೆ ಈಗ ಆ, ಹೆತ್ತೂರು ಭಾಗ, ಇನ್ನು ಬಿಸಿಲೆ ಭಾಗ, ನಮ್ ಶಿರಾಡಿ ಭಾಗ, ಆ, ಕಡಗರಳ್ಳಿ ಅಂತ ಎಲ್ಲ ಈ ಊರುಗಳಿದಾವೆ.
ಹ್ಮ್.
ಅಲ್ಲಿಂದ ಹೊಂಗ್ರಾಳ, ಈ ಕಡೆ ನಮ್ಮ ಹೊಡಚಳ್ಳಿ, ಬಣಾಲು, ಮಾಲ್ಗೂಡು, ಆ ಆಮೇಲೆ ಕಾಡುಮನೆ, ಒಟ್ಟಾರೆ ಟೋಟಲ್ ಒಂದ್ ನೂರು ಆನೆಗಳು ಈಗ ಸಕಲೇಶ್ ಹಾಸನ ಜಿಲ್ಲೆಯಲ್ಲಿ ಇದಾವೆ.
ಹ್ಮ್. ಹ್ಮ್ ಹ್ಮ್.
ಓಕೆ ಓಕೆ ವಿಕ್ರಮ್ ಗೌಡ್ರೆ ಸರ್, ತುಂಬ ಮಾಹಿತಿ ಕೊಟ್ಟಿದ್ದೀರಾ ಆ, ಎಲ್ಲ ಆನೆಗಳ ಬಗ್ಗೆನೂ. ತುಂಬ ಧನ್ಯವಾದಗಳು ವಿಕ್ರಮ್ ಗೌಡ್ರು ಸರ್.